Hi all, welcome back to my channel. ಇವತ್ತಿನ ವಿಡಿಯೋ ಏನಂತ ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರ. ಸೊ ನನ್ನ ತಂಗಿಗೆ ಬೆಳ್ಳಿ ಬಿಂದಿಗೆ ತೊಗೋಬೇಕನ್ನೋದು ತುಂಬ ವರ್ಷದಿಂದ ಆಸೆ ಇತ್ತು. ಬೇರೆ ಎಲ್ಲ ಐಟಮ್ಸ್ ಇತ್ತು ಬೆಳ್ಳಿದು, ಬಟ್ ಬಿಂದಿಗೆ ಒಂದು ಇರಲಿಲ್ಲ. ನಾವು ಲಕ್ಷ್ಮಿನ ನಾರ್ಮಲ್ ಬಿಂದಿಗೆಲ್ಲ ಕೂರಿಸ್ತಿದ್ವಿ. ಅವಳು ನೆಕ್ಸ್ಟ್ ಇಯರ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಸಡನ್ಲಿ ಏನಾಯಿತೋ ಗೊತ್ತಿಲ್ಲ, ಬಾ ಹೋಗೋಣ ತೊಗೊಂಬರೋಣ ಅಂದ್ಲು. ನಿನ್ನೆನೇ ಸ್ವಲ್ಪ ಅಡ್ವಾನ್ಸ್ ಮಾಡಿ ಒಂದು ಬಿಂದಿಗೆನ ಸೆಲೆಕ್ಟ್ ಮಾಡಿದ್ಲು. ಆದರೂ ಕೂಡ ನನ್ನ ಕರ್ಕೊಂಡು ಹೋದ್ಲು. ಯಾವ್ದು ಚೆನ್ನಾಗಿರುತ್ತೆ ನೀನು ಹೇಳಂತ. ಅವಳು ಏನೇ ತೊಗೊಂಡ್ರು ನನ್ನ ಸಜೆಷನ್ ಒಂದ್ಸಲ ಕೇಳ್ತಾಳೆ, ಅಂದರೆ ನನ್ನ ಸೆಲೆಕ್ಷನ್ಸ್ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಅವಳ ಜೊತೆ ಹೋದೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಬಿಂದಿಗೆನೇ ಅವಳು ಸೆಲೆಕ್ಟ್ ಮಾಡಿದ್ದು. ನನ್ನನ್ನು ಒಂದ್ಸಲ ಕೇಳಿದ್ಲು, ನೋಡು ಚೆನ್ನಾಗಿದೆಯಾ ಏನು ಅಂತ. ತುಂಬ ಇನ್ನೂ ಬಿಂದಿಗೆಗಳಿತ್ತು. ಇದು one K G one fifty gram ಎಷ್ಟೋ ಸಮಥಿಂಗ್ ಇರೋದು ಅನಿಸುತ್ತೆ. ನಾವೇನೇ ತೊಗೊಳೋದಿದ್ರು ಯಾವಾಗ್ಲೂ ಗಣೇಶ್ ಜ್ಯುವೆಲರ್ಸ್ ಇದೆಯಲ್ಲ ರಾಮನಗರ, ಅಲ್ಲೇ ಅಲ್ಲೇ ತೊಗೊಳೋದು. ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ಎಲ್ಲನೂ ಅಲ್ಲೇ ಪರ್ಚೇಸ್ ಮಾಡೋದು. ನನ್ನ ಮದುವೆಗೆ, ಅವಳ ಮದುವೆಗೆ, ಮತ್ತು ನಮ್ಮ ಮಕ್ಳುಗಳಿಗೂ ಕೂಡ ಅಷ್ಟೇ. ಮನೆಗೆ ಏನೇ ಗೋಲ್ಡು ಸಿಲ್ವರ್ ಏನೇ ತೊಗೊಂಬಂದರೂ ನಾವು ಅಲ್ಲೇ ಪರ್ಚೇಸ್ ಮಾಡೋದು, ಬೇರೆ ಎಲ್ಲೂ ನಾವು ತೊಗೊಳಲ್ಲ. ಸೊ ಇನ್ನೊಂದು ಬಿಂದಿಗೆನೂ ಕೂಡ ತೋರಿಸಿದ್ರು. ನನ್ನನ್ನು ಕೇಳ್ತಿದ್ಲು ಅವಳು ಯಾವ್ದು ತೊಗೊಳ್ಳೋಣ ಅಂತ. ಮತ್ತು ಆ ಅಣ್ಣನೂ ಅಷ್ಟೇ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಿದ್ರು. ಮತ್ತು ಬೇಜಾರು ಮಾಡ್ಕೋಬೇಡಿ ಅಂತಲೂ ಹೇಳ್ತಿದ್ಲು. ಯಾಕಂದರೆ ನಿನ್ನೆನೇ ಒಂದು ಬಿಂದಿಗೆ ಸೆಲೆಕ್ಟ್ ಮಾಡಿ ಸ್ವಲ್ಪ ಅಡ್ವಾನ್ಸ್ ಮಾಡಿದ್ಲಲ್ಲ, ಅದಕ್ಕೆ ಅವ್ರು ಏನಿಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಳ್ಳಿ, ನಿಮ್ಮ ಖುಷಿ ಅದು ಅಂತ ಅಂದರು. ಮತ್ತು ಅವರೂ ಸಜೆಸ್ಟ್ ಮಾಡಿದ್ರು, ಲಕ್ಷ್ಮಿ ಕೂರ್ಸೋದು ಸೀರೆ ಉಡ್ಸೋದಾದರೆ ಈ ಬಿಂದಿಗೆ ತೊಗೊಳ್ಳಿ, ಇಲ್ಲಾಂದರೆ ಇನ್ನೊಂದು ತೊಗೊಳ್ಳಿ ಅಂತ. ಇನ್ನೂ ತುಂಬ ಬಿಂದಿಗೆಗಳಿದ್ವು, ನಮಗೆ ಎಲ್ಲ ಓಪನ್ ಮಾಡಿಸಿ ಅವರಿಗೆ ಸುಮ್ಮನೆ ಕೆಲಸ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಮತ್ತು ಈ ಬಿಂದಿಗೆಲಿ ಇನ್ನೊಂದು ಏನಂದರೆ ಮುಂದೆ ಮುಚ್ಚಳ ಇದೆಯಲ್ಲ, ಅದನ್ನು ತಿರ್ಗಿಸ್ಬೋದಂತೆ, ಓಪನ್ ಮಾಡೋಕ್ಕಾಗಲ್ಲ, ಬಟ್ ಹಂಗೆ ಹಿಂಗೆ ತಿರ್ಗಿಸ್ಬೋದು ಅಂತ ಹೇಳಿದ್ರು. ನಾನು ಇದೇ ಫಸ್ಟ್ ಟೈಮ್ ಕೇಳಿದ್ದು. ಅದು ಎಲ್ಲ ಬಿಂದಿಗೆಲೂ ಬರುತ್ತಂತೆ, ಅಂದರೆ ಬೆಳ್ಳಿ ಬಿಂದಿಗೆಲಿ ಪ್ರತಿಯೊಂದು ಬಿಂದಿಗೆಲೂ ಆ ಥರ ಬರುತ್ತಂತೆ. ಮತ್ತು ನನಗಂತೂ ನಿಜವಾಗ್ಲೂ ಬೆಳ್ಳಿಲೆಲ್ಲ ಇಂಟ್ರೆಸ್ಟೇ ಇಲ್ಲ. ನನ್ನ ತಂಗಿಗೆ ತುಂಬ ಇಂಟ್ರೆಸ್ಟು, ಮುಂಚೆಯಿಂದನೂ ಅಷ್ಟೇ. ನನಗೆಲ್ಲ ಗೋಲ್ಡ್ ಕಲೆಕ್ಟ್ ಮಾಡಬೇಕು ಅಂತ ಇದ್ದರೆ ಅವಳಿಗೆ ಬೆಳ್ಳಿ ಕಲೆಕ್ಟ್ ಮಾಡಬೇಕು ಅಂತ. ಬಿಂದಿಗೆ ಒಂದು ಪೆಂಡಿಂಗ್ ಇತ್ತು, ಮತ್ತು ಅವಳು ನೆಕ್ಸ್ಟ್ ಇಯರ್ ತೊಗೊಳ್ಳೋಣ ಅನ್ನೋದು ಪ್ಲ್ಯಾನ್ ಇದ್ದಿದ್ದು ಅವಳಿಗೆ. ನಿಜ ನಾನು ಇದುವರೆಗೂ ಒಂದು ರೂಪಾಯಿನೂ ಕೂಡ ನಾನು ಬೆಳ್ಳಿಗೆ ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡಿಲ್ಲ. ಪ್ರತಿಯೊಂದು ಅವಳ್ದೇನೆ. ನಮ್ಮ ಮನೇಲಿ ಏನೇನಿದೆ ಪ್ರತಿಯೊಂದು ಬೆಳ್ಳಿನೂ ಅವಳೇ ಕೂಡ ತೊಗೊಂಡಿರೋದು. ನಾನು ಒಂದು ರೂಪಾಯಿನೂ ಏನೂ ತೊಗೊಂಡಿಲ್ಲ, ಯಾಕಂದರೆ ನಂಗೆ ಬೆಳ್ಳಿ ನಿಜವಾಗ್ಲೂ ಇಷ್ಟ ಇಲ್ಲ. ಗೋಲ್ಡ್ ಆದರೆ ನಮಗೆ ಕಷ್ಟ ಅಂದರೆ ಪ್ಲೆಡ್ಜ್ ಮಾಡ್ಬೋದು, ಬಟ್ ಬೆಳ್ಳಿ ಹೆಂಗೆ ಪ್ಲೆಡ್ಜ್ ಮಾಡೋಕ್ಕಾಗುತ್ತೆ? ನಮ್ಮ ಮನೇಲೂ ಬೆಳ್ಳಿ ಇದೆ ಅಂತ ಹೇಳ್ಕೊಬೋದು ಅಷ್ಟೇ. ನಮಗೇನಾದ್ರು ಕಷ್ಟ ಸುಖ ಏನೇ ಬಂತು ಅಂದರೆ ಗೋಲ್ಡ್ ಪ್ಲೆಡ್ಜ್ ಮಾಡಿ ಇಸ್ಕೊಬೋದು. ಬೇರೆಯವ್ರ ಹತ್ರ ಇಂಟ್ರೆಸ್ಟಿಗೆ ತೊಗೊಳ್ಳೋ ಬದಲು ನಮ್ಮ ಹತ್ರ ಇರೋ ಗೋಲ್ಡ್ನೇ ತೊಗೊಂಡೋಗಿ ಅಡ ಇಟ್ಟರೆ ಇವಾಗೇನು ಚಿನ್ನದ ರೇಟ್ಗೂ ಅದಕ್ಕೂ ಎಷ್ಟು ದುಡ್ಡು ಕೊಡ್ತಾರೆ. ಅದಕ್ಕೆ ನಾನು ಯಾವಾಗೂ ಗೋಲ್ಡ್ ತೊಗೊಳಕ್ಕೆ ನೋಡೋದು. ಇವಾಗ ದಿನೇ ದಿನೇ ಗೋಲ್ಡ್ ರೇಟ್ ಎಷ್ಟು ಜಾಸ್ತಿ ಆಗ್ತಿದೆ, ಅದ್ರ ತಕ್ಕಂಗೆ ಬೆಳ್ಳಿ ರೇಟು ಕೂಡ ಜಾಸ್ತಿ ಆಗ್ತಿದೆ. ಏನೋ ಅವ್ರು ಹೇಳ್ತಿದ್ರು ಈ ಡಿಸೆಂಬರ್ ಎಂಡಷ್ಟರಲ್ಲಿ ಟ್ವೆಲ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಮಾಡಬೇಕು, ಅಷ್ಟು ಬಜೆಟ್ ಕೊಟ್ಟಿದ್ದಾರಂತೆ. ಎಲ್ಲರೂ ಹೇಳ್ತಾರೆ ಇಪ್ಪತ್ತು ಸಾವಿರ ಆಗುತ್ತೆ ಗ್ರಾಮು, ಹದಿನೈದು ಸಾವಿರ ಆಗುತ್ತೆ ಅಂತ. ಈ ಇರೋ ರೇಟಿಗೆ ಎಲ್ಲಿಂದ ತೊಗೊಳ್ಳೋದು, ಎಲ್ಲಿಂದ ತೊಗೊಬರೋದು ದುಡ್ಡು? ಬರೋ ದುಡ್ಡು ಮನೆ ಖರ್ಚಿಗೆ ಸಾಕಾಗಲ್ಲ, ಹಂಗಾಗಿದೆ.
ನಾನೇನು ಸಜೆಸ್ಟ್ ಮಾಡೋದಂದರೆ, ಏನೇ ತೊಗೋಬೇಕಿದ್ರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ನಾನು ಅಷ್ಟೇ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು. ನಾಳೆ ದಿನ ಮನೆ ಕಟ್ಟೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಬೇರೆಯವ್ರ ಹತ್ರ ಬಡ್ಡಿಗೆ ಸಾಲ ಮಾಡೋ ಬದಲು ನಾವು ನಮ್ಮ ಹತ್ರ ಇರೋ ಗೋಲ್ಡನ್ನ ತೊಗೊಂಡೋಗಿ ಅಡ ಇಟ್ಟರೆ ಅದರಲ್ಲೇ ಬರುತ್ತೆ. ಕೊನೆಗೆ ನಾವು ಬಡ್ಡಿನೂ ಕಡಿಮೆ ಬೀಳುತ್ತೆ, ನಮ್ಮ ಒಡವೆ ನಮ್ಮ ಮನೆಗೂ ಸೇರುತ್ತೆ, ಮನೆಯೂ ಕಟ್ದಂಗೆ ಆಗುತ್ತೆ. ಬೇರೆಯವ್ರ ಹತ್ರ ಬಡ್ಡಿಗಂದರೆ ಬಡ್ಡಿ ಕಟ್ಟಬೇಕು ಬಡ್ಡಿ ಕಟ್ಟಬೇಕು ಅನ್ನೋ ಟೆನ್ಷನಲ್ಲೇ ಇರುತ್ತೆ. ಆದಷ್ಟು ಗೋಲ್ಡ್ನ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಬಿಂದಿಗೆ ಫೈನಲಾಗಿ ಸೆಲೆಕ್ಟ್ ಮಾಡಿದ್ದಾಯಿತು. ಮತ್ತು ಒಂದು ಬುಟ್ಟಿ ಥರ ಬೇಕಿತ್ತು, ಹೂದ ಬುಟ್ಟಿ ಥರ. ಅವಳು ಬಟ್ಲಲ್ಲಿ ನೋಡ್ತಿದ್ಲು, ಅಂದರೆ ಅರ್ಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಮತ್ತು ಹೂವು ಹಾಕೋಕೆ ಒಂದು ಬುಟ್ಟಿ ಬೇಕಿತ್ತು. ಅದೆಲ್ಲ ಮೂರು ಬಟ್ಲಿತ್ತು, ಬಟ್ ಹೂವು ಹಾಕೋಕೆ ಒಂದು ಬುಟ್ಟಿ ಬೇಕಿತ್ತು. ನನಗಿಲ್ಲಿ ತೋರಿಸ್ತಿದಾರಲ್ಲ, ಇದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಅವಳಿಗೆ ಅದನ್ನೇ ತಗೋ ಅಂತ ಅಂದೆ. ಒಂಥರ ಚೆನ್ನಾಗಿದೆ ಹಿಂಗೆ ಹಿಡ್ಕೊಂಡು ಹೂವು ಕೊಡೋಕೆ ಒಂಥರ ಕ್ಯೂಟಾಗಿ ಕಾಣಿಸ್ತಿತ್ತು ನನಗೆ. ಸೊ ಅದನ್ನೇ ತಗೋ ಅಂತ ಅಂದೆ. ಫೈನಲಾಗಿ ಅವಳು ಅದನ್ನೇ ಸೆಲೆಕ್ಟ್ ಮಾಡಿದ್ಲು. ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆಲ್ಲ ಏನು ಆಸೆ ಇರುತ್ತೆ ಹೇಳಿ? ದೊಡ್ಡ ದೊಡ್ಡದೇನೂ ಆಸೆ ಇರಲ್ಲ, ಇಂಥ ಚಿಕ್ಕ ಪುಟ್ಟದೇ ತೊಗೊಬೇಕು ಅನ್ನೋದೇ ಆಸೆ ಇರೋದು. ನನ್ನ ತಂಗಿಗಂತೂ ಅದರಲ್ಲೂ ಹೆವಿ ಪ್ರತಿಯೊಂದು ನಾವು ಮನೆ ಕಟ್ಟೋ ಅಷ್ಟರಲ್ಲಿ ಪ್ರತಿಯೊಂದು ಬೆಳ್ಳಿದೇ ಇರಬೇಕು ಅನ್ನೋದು ಅವಳ ದೊಡ್ಡ ಕನಸು. ಅದಕ್ಕೆ ಇವಾಗಲೇ ಒಂದೊಂದೇ ಒಂದೊಂದೇ ಎಲ್ಲನೂ ರೆಡಿ ಮಾಡಿ ಇಟ್ಕೊತಿದ್ದಾಳೆ. ನಾವು ಮನೆ ಕಟ್ಟೋದು ಇನ್ನೂ ತುಂಬ ದೂರ ಇದೆ, ಆದರೂ ಅವಳಿಗೆ ಈ ಥರ ಎಲ್ಲ ಒಂದೊಂದೇ ತೆಗ್ದು ಇಟ್ಕೊಬೇಕು ಅನ್ನೋದು ಒಂದು ದೊಡ್ಡ ಆಸೆ. ಅದಕ್ಕೆ ಎಲ್ಲನೂ ಬೆಳ್ಳಿದೇ ತೊಗೊಂಡು ಎಲ್ಲನೂ ನೀಟಾಗಿ ಇಟ್ಕೊತಿದ್ದಾಳೆ. ನಿಜ ಹೇಳ್ತಿದ್ದೀನಿ, ಮತ್ತೆ ಮತ್ತೆ ನಾನು ಒಂದು ರೂಪಾಯಿನೂ ಕೊಟ್ಟಿಲ್ಲ, ಎಲ್ಲ ಅವಳದೇ ದುಡ್ಡು. ಪ್ರತಿಯೊಂದು ಬೆಳ್ಳಿ ಐಟಮ್ಗೂ ಕೂಡ ಅವಳದೇ ದುಡ್ಡು. ಸೊ ಫೈನಲಿ ಆ ಬಟ್ಲು ಮತ್ತು ಬಿಂದಿಗೆ ಎರಡು ಸೆಲೆಕ್ಟ್ ಆಯಿತು. ಎರಡರಿಂದ ಅದೆಷ್ಟು ಒನ್ ಕೆ ಜಿ ಸಮಥಿಂಗ್ ಎಷ್ಟೋ ಇತ್ತು. ಟೋಟಲ್ ಅಮೌಂಟು ಒಂದು ಲಕ್ಷ ಒಂದೂವರೆ ಲಕ್ಷ ಮೇಲೆ ಆಯಿತು ಅನಿಸುತ್ತೆ. ಬೆಳ್ಳಿ ತೊಗೊಂಡಿದ್ದು ಮುಗ್ದಾಯಿತು, ಬಿಲ್ಲು ಕೂಡ ಆಯಿತು. ಖುಷಿ ಖುಷಿಯಾಗಿ ಈಸ್ಕೊಂಡ್ಲು. ಅವಳಿಗಂತೂ ಹಿಡಿದು ನಿಲ್ಸೋಕ್ಕೆ ಆಗಿಲ್ಲ, ಅಷ್ಟು ಖುಷಿ ಪಡ್ತಿದ್ಲು. ನನಗೂ ಖುಷಿ ಆಯಿತು ಅವಳನ್ನ ನೋಡಿ, ಅವಳದೇ ದುಡ್ಡಲ್ವಾ, ಅದಕ್ಕೆ ನಂಗೆ ಖುಷಿ ಆಯಿತು. ನಾನು ದುಡ್ಡು ಕೊಟ್ಟಿದ್ರೆ ನಂಗೆ ಟೆನ್ಷನ್ ಆಗ್ತಿತ್ತು. ನಾನಂತೂ ಇದುವರೆಗೂ ಒಂದು ರೂಪಾಯಿನೂ ಕೊಟ್ಟಿಲ್ಲ ನಿಜವಾಗ್ಲೂ ಅವಳಿಗೆ ಬೆಳ್ಳಿ ತೊಗೊಳಕ್ಕೆ, ಎಲ್ಲ ಅವಳದೇ ದುಡ್ಡು. ಎಲ್ಲ ಫೈನಲಿ ಬಿಲ್ ಆಯಿತು, ಕೊಟ್ಟರು, ಈಸ್ಕೊಂಡ್ವಿ. ಮತ್ತು ಅವಳು ಒಂದು ಚಿನ್ನದ ಒಂದು ಕಡ್ಗ ತೊಗೋಬೇಕು ಅಂತ ಇತ್ತು, ಬ್ಯಾಂಗಲ್ ಥರ ಬರುತ್ತಲ್ಲ ಆ್ಯಂಟಿಕ್ಕಲ್ಲಿ. ಅವಳ ಹತ್ರ ಗೋಲ್ಡ್ ಬಳೆ ಇತ್ತು ಎರಡು, ಬಟ್ ಅದು ಸ್ವಲ್ಪ ಓಲ್ಡ್ ಡಿಸೈನು, ಸಿಂಗಲ್ ಕಡ್ಗ ಥರ ಬೇಕು ಅನ್ನೋದಿತ್ತು. ಅದರದ್ದೇ ಗಣೇಶ್ ಜ್ಯುವೆಲರ್ಸ್ದೇ ಆಪೋಸಿಟಲ್ಲಿ ಗೋಲ್ಡ್ ಶಾಪ್ ಇದೆ, ಅದ್ರ ಆಪೋಸಿಟೇ ಹೋದ್ವಿ. ಯಾವಾಗಲೂ ಅಭಿ ಹತ್ರನೇ ನಾವು ತೊಗೊಳ್ಳೋದು. ಅಭಿ ನನ್ನ ತಂಗಿಗೆ ಕ್ಲಾಸ್ಮೇಟ್, ಇಬ್ಬರು ಒಂದೇ ಕ್ಲಾಸು, ಟೆಂತ್ವರೆಗೂ ಒಂದೇ ಕ್ಲಾಸ್ ಅನಿಸುತ್ತೆ. ಫುಲ್ ಕಾಮಿಡಿ ಮಾಡ್ತಿದ್ದ ಅಭಿ ಅಂತೂ. ಓ ಯೂಟ್ಯೂಬ್ ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂದ್ಕೊಂಡು ಅಲ್ಲಿರೋರು ಎಷ್ಟೊಂದು ಜನ ಕೇಳ್ತಿದ್ರು ನಾನು ವೀಡಿಯೋ ಮಾಡ್ಕೊಳ್ಳೋವಾಗ, ಯೂಟ್ಯೂಬ್ ಓಪನ್ ಮಾಡಿದ್ದೀರಾ, ಯೂಟ್ಯೂಬ್ ಮಾಡ್ತಿದ್ದೀರಾ. ಆಲ್ಮೋಸ್ಟ್ ಅಲ್ಲಿರೋರು ಸ್ವಲ್ಪ ಸ್ವಲ್ಪ ಜನ ಗೊತ್ತು. ಸೊ ಕೇಳ್ತಿದ್ರು. ನನಗೆ ಮೊದಲನೇ ಸಲ ಈ ಥರ ಹೊರಗಡೆ ಎಲ್ಲ ವೀಡಿಯೋ ಮಾಡ್ತಿರೋದು ಶೈ ಶೈ ಅನಿಸ್ತಿತ್ತು. ಈ ಕಡ್ಗ ತೊಗೊಳ್ಳೋವಾಗೂ ಎರಡು ಸೆಲೆಕ್ಟ್ ಮಾಡಿದ್ಲು, ಎರಡು ಕನ್ಫ್ಯೂಸಲ್ಲಿತ್ತು. ಇವಾಗೂ ಕೂಡ ನನ್ನನ್ನೇ ಕೇಳಿದ್ಲು, ಯಾವ್ದು ತೊಗೊಳ್ಳಿ ನೋಡು, ಯಾವ್ದು ತೊಗೊಳ್ಳಿ ನೋಡು ಅಂತ. ಬಂದು ಹದಿಮೂರು ಚಿಲ್ಲರೆ ಇತ್ತು, ಇನ್ನೊಂದು ಹನ್ನೊಂದು ಚಿಲ್ಲರೆ ಇತ್ತು. ಹದಿಮೂರು ಚಿಲ್ಲರೆ ಇರೋದು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿತ್ತು, ಅವಳು ದಪ್ಪ ಇರೋದ್ರಿಂದ ಅದು ಪೂರ್ತಿ ಕೈ ತುಂಬ ಕುತ್ಕೊಳ್ಳೋ ಥರ ಕಾಣಿಸ್ತಿತ್ತು. ಅದು ಹದಿಮೂರು ಚಿಲ್ಲರೆ, ಇದು ಹನ್ನೊಂದು ಚಿಲ್ಲರೆ ಏನೋ. ಸೊ ಹದಿಮೂರು ಚಿಲ್ಲರೆದೇ ಸೆಲೆಕ್ಟ್ ಮಾಡಿದೆ ನಾನು. ಅದನ್ನೇ ತಗೋ ತಗೊಳ್ಳೋ ತೊಗೊತಿದ್ಯಾ ಗೋಲ್ಡ್ ಅಲ್ವಾ ಅಂತ. ಬಟ್ ಎರಡೂ ಅವಳ ಕೈಗೆ ಚೆನ್ನಾಗಿ ಕಾಣಿಸ್ತಿತ್ತು, ನನ್ನ ಕೈಗೆ ಆಗ್ತಿಲ್ಲ, ಸ್ವಲ್ಪ ನನ್ನ ಕೈ ಚಿಕ್ಕ ಇರೋದ್ರಿಂದ ಅವಳ ಕೈಗೆ ಎರಡೂ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ತರ್ಟೀನ್ ಪಾಯಿಂಟ್ ಸಮಥಿಂಗ್ ಇದೆಯಲ್ಲ ಅದನ್ನೇ ತಗೋ ಅಂತ ಹೇಳ್ದೆ. ಅವಳಿಗೂ ಕೂಡ ಅದೇ ಇಷ್ಟ ಆಗಿತ್ತು. ಸೊ ಅವಳು ಅದನ್ನೇ ಸೆಲೆಕ್ಟ್ ಮಾಡಿದ್ಲು. ನಿಜ ಒಂದೊಂದು ಸಲ ಏನು ಅನಿಸುತ್ತೆ ಅಂದರೆ, ಒಂದು ಟೈಮಲ್ಲಿ ನಮ್ಮಮ್ಮ ನನ್ನ ನಮ್ಮ ಮನೇಲಿ ಊಟ ಇಲ್ಲ ಅಂತ ನನ್ನನ್ನು ಹಾಸ್ಟೆಲ್ಗೆ ಹಾಕಿದ್ರು. ಸಿಕ್ಸ್ತಿಂದ ಟೆಂತ್ವರೆಗೂ ನಾನು ಹಾಸ್ಟೆಲಲ್ಲಿ ಓದಿದ್ದು. ನನ್ನ ತಂಗಿ ಅವಳು ಚಿಕ್ಕವಳು ಅಂದ್ಬಿಟ್ಟು ಅವಳನ್ನ ನಮ್ಮಮ್ಮ ಹತ್ರನೇ ಇರಿಸ್ಕೊಂಡಿದ್ರು. ಬಟ್ ರಿಲೇಟಿವ್ಸ್ ಹೆಂಗೆ, ರಿಲೇಟಿವ್ಸ್ ಆಗಲಿ ಫ್ಯಾಮಿಲಿ ಫ್ರೆಂಡ್ಸು ಯಾರಾದರೂ ಅಷ್ಟೇ, ನಮ್ಮ ಹತ್ರ ದುಡ್ಡಿಲ್ಲ ನಮ್ಮ ಹತ್ರ ಏನೂ ಇಲ್ಲ ಅಂದರೆ ನಮ್ಮನ್ನ ಟ್ರೀಟ್ ಮಾಡೋ ರೀತಿಯೇ ಬೇರೆ. ನಮ್ಮಮ್ಮ ಮದುವೆಗೂ ನಮ್ಮಮ್ಮ ಆಗಲಿ ನಮ್ಮ ದೊಡ್ಡಮ್ಮ ನಮ್ಮ ಆಂಟಿ, ನಮ್ಮದೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಇವರೆಲ್ಲ ಮದುವೆಗೆ ಏನಾದರೂ ಹೋದರೆ ನಮ್ಮಮ್ಮ ಏನಾದ್ರು ಒಂದೇ ಸೀರೆ ಉಟ್ಕೊಂಡಿದ್ರೆ ಬೇರೆ ರಿಲೇಟಿವ್ಸ್ ಫ್ಯಾಮಿಲಿ ಫಂಕ್ಷನಲ್ಲೆಲ್ಲನೂ ಓ ಒಂದೇ ಸೀರೆಲಿ ಎಷ್ಟು ಮದುವೆ ಮಾಡ್ತೀಯ ಈ ಥರ ಎಲ್ಲ ಮಾತುಗಳು ಮಾತಾಡಿದ್ದಾರೆ. ಮತ್ತು ಕೆಲವ್ರು ಫಂಕ್ಷನ್ಗಳಿಗೆ ಕರಿತಿರ್ಲಿಲ್ವಂತೆ ಯಾರನ್ನೂ, ನಮ್ಮಮ್ಮವ್ರನ್ನ ನಮ್ಮ ದೊಡ್ಡಮ್ಮ ನಮ್ಮ ಆಂಟಿ ಯಾರನ್ನೂ ಫಂಕ್ಷನ್ಗಳಿಗೆ ಕರಿತಿರ್ಲಿಲ್ವಂತೆ. ಇವಾಗ ಏನು ಫಂಕ್ಷನ್ಗೆ ಹೋಗಿಲ್ಲ ಅಂದರೆ ಓ ರೇಣುಕಾ ಬಂದಿಲ್ವಾ, ಓ ಭಾರತಿ ಬಂದಿಲ್ವಾ, ಲತಾ ಬಂದಿಲ್ವಾ, ಹಾಗೆ ಜನ ಹೆಂಗೆ ಹೆಂಗೆ ಚೇಂಜ್ ಆಗ್ತಿರ್ತಾರೆ. ನಮ್ಮ ಹತ್ರ ದುಡ್ಡು ಹಂಗಂತ ಇವಾಗೇನು ನಾವು ಫುಲ್ ರಿಚ್ ಅಲ್ಲ, ಒಂದು ಮೂರೊತ್ತು ಊಟಕ್ಕೆ ಕರೆಕ್ಟಾಗಿದ್ದೀವಿ. ಸೊ ಅದೇ ನಾನು ಎಲ್ರಿಗೂ ಹೇಳೋದು, ನಾವು ಯಾರನ್ನೂ ಜಡ್ಜ್ ಮಾಡಬಾರ್ದು, ಬೇರೆಯವರು ನಮ್ಮನ್ನ ಯಾರನ್ನೂ ಜಡ್ಜ್ ಮಾಡಬಾರ್ದು. ಎಲ್ರಿಗೂ ಒಂದು ಒಂದು ಟೈಮ್ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಇರಬೇಕು. ಜೊತೆಗೆ ನಾವು ಕಷ್ಟಪಟ್ಟು ದುಡಿಬೇಕು. ನಾವು ದುಡಿದ್ರೇ ನಿಜ ಈಗಿನ ಇದರಲ್ಲಿ ಬದುಕೋಕ್ಕಾಗೋದಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಫೈನಲಾಗಿ ಬ್ಯಾಂಗಲ್ನ ಸೆಲೆಕ್ಟ್ ಮಾಡಾಯಿತು. ಸೆಲೆಕ್ಟ್ ಮಾಡಿ ಬಿಲ್ಲು ಕೂಡ ಹಾಕಾಯಿತು. ಇದು ಹನ್ನೊಂದು ಗ್ರಾಮ್ ಎಂಟುನೂರು ಮಿಲಿಯನು ಎಷ್ಟೋ ಇತ್ತು. ಇದು ಒಂದು ಲಕ್ಷ ಐವತ್ತು ಸಾವಿರನೋ ಎಷ್ಟೋ ಆಯಿತು ಅನಿಸುತ್ತೆ. ಇದ್ರ ಮಿಡಲಲ್ಲಿ ನನ್ನ ಮಗಂದು ಒಂದು ಓಲೆ ಬಿದ್ದೋಗಿತ್ತು, ಮುರಿದೋಗಿತ್ತು. ನನ್ನ ತಂಗಿ ಅದನ್ನು ಹಾಕ್ಬಿಟ್ಟು ಅವಳೇ ಮುಂಚೆಗೆ ಬರ್ತಡೇ ನೆಕ್ಸ್ಟ್ ಮಂತ್ ಇದೆ, ಸೊ ನಾನೇ ಕೊಡಿಸ್ತೀನಿ ಅಂದ್ಬಿಟ್ಟು ಓಲೆ ತೊಗೊಂಬಂದಿದ್ಲು. ಒಂದು ವೀಕ್ ಬ್ಯಾಕ್ ತೊಗೊಬಂದಿದ್ಲು. ಅವ್ನು ಸ್ವಲ್ಪ ವೈಟ್ ಇರೋದ್ರಿಂದ ಅವನಿಗೆ ಕಾಣಿಸ್ತಿರ್ಲಿಲ್ಲ ಅದು. ಸೊ ಮತ್ತೆ ಅವಳೇ ಬೇಡ ಅದು ಕಾಣಿಸಲ್ಲ ಅಂದ್ಬಿಟ್ಟು ಅದೂ ಇರಲಿ ನೆಕ್ಸ್ಟ್ ಇನ್ನೊಂದು ಕೊಡಿಸ್ತೀನಿ ಅಂದ್ಬಿಟ್ಟು ಇನ್ನೊಂದು ಓಲೆ ಕೊಡಿಸ್ತೀನಿ ಅಂದ್ಬಿಟ್ಟು ಅವಳೇ ತೊಗೊಂಡ್ಲು. ಇನ್ನೊಂದು ಸೈಡ್ ಒಂದು ಎಕ್ಸ್ಟ್ರಾ ಇತ್ತು, ಅದು ಹಾಕ್ಬಿಟ್ಟು ವೈಟ್ ಕಲರ್ ಸ್ಟೋನ್ ಇರೋದು, ಅವ್ನು ಸ್ವಲ್ಪ ವೈಟ್ ಇರೋದ್ರಿಂದ ಅವನಿಗೆ ಅದೇ ಥರ ಬೇಕು ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿದೆ ನಾನು. ಇದೇ ಚೆನ್ನಾಗೈತೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದೆ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಫೈನಲಿ ಫೈನಲಿ ಎರಡರದ್ದು ಬಿಲ್ ಮಾಡಿಸಿದ್ವಿ. ಅದು ಕಡ್ಗ ಬಂದು ಹನ್ನೊಂದು ಗ್ರಾಮು ಎಂಟುನೂರು ಮಿಲಿ ಏನೋ ಇರಬೇಕು. ಒಂದು ಲಕ್ಷದ ಐವತ್ತು ಸಾವಿರ ಚಿಲ್ಲರೆ ಎಷ್ಟೋ ಆಯಿತು ಅನಿಸುತ್ತೆ, ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಬಿಲ್ ಮಾಡಿಸ್ಕೊಂಡು ತೊಗೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.